ಈ ತಾಲೂಕಿನಲ್ಲಿ ದೇವೇಗೌಡ ಸಾಹೇಬರು ಕುಮಾರಣ್ಣ ಫ್ಯಾಮಿಲಿ ಅಂದ್ರೆ ದೊಡ್ಡ ಫ್ಯಾನ್ಸೇ ಇದ್ದಾರೆ ಈ ತಾಲೂಕ್ನಲ್ಲಿ ಅದಕ್ಕೆ ಪ್ರೀತಿ ತುಂಬಾ ಜಾಸ್ತಿ ಅದಕ್ಕಾಗಿ ಇವೆಲ್ಲ ಮಾಡ್ತಾ ಇದ್ದಾರೆ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಖಿಲ್ ಸ್ವಾಮಿ ಅವರೇ ಮಾಜಿ ಶಾಸಕರು ಸ್ನೇಹಿತರಾದಂಥ ನಾಗಮಂಗಲದ ಹುಲಿ ಏನೋ ನಾಗಮಂಗಲದ ಉಲೀಸ್ ಈ ಕಾರ್ಯಕ್ರಮದ ಪ್ರಾಯೋಜಕರು ವಿನಯ್ ಕುಮಾರ್ ತರೀಕೆರೆ ಮಹಾ ಪ್ರಧಾನ ಕಾರ್ಯದರ್ಶಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಯುವ ಜನತಾ ದಳ ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು ಥರ್ಟೀನ್ ಥೌಸಂಡ್ ಪರ್ ಮಂತ್ ಅಭಯ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ ಇಲ್ಲ ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು ಅಭಯ ಗೋಲ್ಡ್ ಬೈಯರ್ಸ್ ಸುರೇಶ್ ಗೌಡ್ರೆ ನಮ್ಮ ಮಂಡ್ಯದ ರಾಮಚಂದ್ರ ಅವರೇ ಜಿಲ್ಲಾಧ್ಯಕ್ಷರಾದಂಥ ರಮೇಶ್ ಅವರೇ ವಿಶ್ವನಾಥ್ರವ್ರೆ ರವಿ ಅವರೇ ನಂದಕುಮಾರ್ ಅವರೇ ಪುರಸಭಾ ಉಪಾಧ್ಯಕ್ಷರಾದಂಥ ಜಯಸಿಂಹ ಅವರೇ ಆನಂದ್ ಅವ್ರೆ ಕಂಬರಾಜ್ ಅವರೇ ಕಾಂತರಾಜ್ ಅವರೇ ಪದ್ಮಮ್ಮ ಅವರೇ ಸಿ ನಮ್ಮ ಆನಂದಣ್ಣವ್ರೆ ದೊಡ್ಡಯ್ಯವ್ರೆ ಪುಟಪುತಿಯವ್ರೆ ಎಲ್ಲಿ ಪುಟಪುತಿ ಅವ್ರು ಕರೀರಿ ವೇದಿಕೆ ಮೇಲೆ ಪುಟರಾಮಣ್ಣವ್ರೆ ಎಲ್ಲ ಇದ್ದಾರಾ ಜೈರಾಮ್ ಅವ್ರೆ ಸೋಮು ಅವ್ರೆ ಅವರೇ ಎಲ್ಲ ಆತ್ಮೀಯರೇ ಬಂಧುಗಳೇ ಎಲ್ಲರ ಹೆಸರು ಗೊತ್ತು ಸ್ವಲ್ಪ ನೈಂಟಿ ಪರ್ಸೆಂಟ್ ಎಲ್ಲರೂ ಹಾ ಆಯ್ತಾಯ್ತು ಈಗ ನಂದು ಒಂದು ಮೊದಲನೇದು ತಪ್ಪಾಗದೆ ನಮ್ಗೆ ಇವತ್ತು ಅಧಿಕಾರ ಇರೋದಕ್ಕೆ ನಂದು ಮೊದಲನೇ ತಪ್ಪು ನಿಮ್ಮೆಲ್ಲರ ಪಾದಗಳಿಗೆ ಮೊದಲನೇದಾಗಿ ಬಿದ್ದು ಕ್ಷಮೆ ಕೇಳ್ತಾ ಇದ್ದೀನಿ ನಾನು ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ಅಂದರೆ ಆರ್ಥಿಕ ಸಮಸ್ಯೆಯಿಂದ ಕೊನೆಯಲ್ಲಾದಂಥ ಘಟನೆಗೆ ಇವತ್ತು ನನ್ನಿಂದ ನೀವೆಲ್ಲ ಪಶ್ಚಾತ್ತಾಪ ಪಡ್ತಾ ಇರ್ತಕ್ಕಂಥ ಭಾಳ ನೋವಿನ ಸಂಗತಿ ನನಗೆ ಬೇಸರ ಆಗಿದೆ ತುಂಬಾ ನೋವಾಗಿದೆ ನನಗೂ ಕೂಡ ನನ್ನ ಕಾರ್ಯಕರ್ತರನ್ನ ಈ ಮಟ್ಟಕ್ಕೆ ನಾವು ತಗೊಂಡು ಹೋದ್ಬಲ್ಲ ಅಂತ ದಯಮಾಡಿಗೆ ಸಮಸಬೇಕು ಅಂತೇಳಿ ನಿಮ್ಮೆಲ್ಲರಿಗೆ ಮತ್ತೊಂದು ಸಾರಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ ಬಂಧುಗಳೇ ನಿಖಿಲ್ ಅವರು ದೇವೇಗೌಡಾಜಿ ಅವರ ಮೂರನೇ ತಲೆಮಾರು ಹಿಂದಕ್ಕೆ ನಿಂತ್ಕೊಳ್ಳಿ ಸ್ವಲ್ಪ ಹಿಂದಕ್ಕೆ ಬನ್ನಿ ಇನ್ನೂ ಹಿಂದಕ್ಕೆ ಹೋಗ್ರಿ ಹಿಂದಕ್ಕೆ ಹೋಗ್ರಿ ಇನ್ನೂ ಹಿಂದಕ್ಕೆ ಇನ್ನೂ ಹಿಂದಕ್ಕೆ ಬನ್ನಿರಿ ಅವರೆಲ್ಲ ಕಾಣಿಸ್ಲಿ ನನ್ನ ಕಣ್ಣಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಏ ದಯವಿ ಮಾತಾಡಬೇಡ್ರಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಮೂರನೇ ತಲೆಮಾರಿನ ಒಬ್ಬ ಯುವ ನಾಯಕ ಅವರನ್ನು ನಾವು ಇವತ್ತೀ ಕರ್ನಾಟಕ ರಾಜ್ಯದಲ್ಲಿ ಭವಿಷ್ಯದ ನಾಯಕನನಾಗಿ ರೂಪಿಸ್ತಕ್ಕಂಥದ್ದು ಇವತ್ತು ನಮ್ಮ ನಿಮ್ಮ ಕೈಯಲ್ಲಿದೆ ಅದರಲ್ಲೂ ವಿಶೇಷವಾಗಿ ಇವತ್ತೇನು ಕುಮಾರಣ್ಣನಿಗೆ ಹತ್ತು ಸಾವಿರ ಮತಗಳನ್ನೇ ಹತ್ತು ಸಾವಿರ ಮತಗಳನ್ನು ತಾವು ಕೊಟ್ಟು ಹೆಚ್ಚಿಗೆ ಮತಗಳನ್ನು ಕೊಟ್ಟು ತಾವು ಆಶೀರ್ವದಿಸಿದಿರಿ ಕೇಂದ್ರ ಮಂತ್ರಿ ಮಾಡಿದಿರಿ ಅದಕ್ಕಾಗಿ ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ವೈಯಕ್ತಿಕವಾಗಿ ಅರ್ಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಇಡೀ ರಾಜ್ಯದಾದ್ಯಂತ ನಿಖಿಲ್ ಅವರು ಪ್ರವಾಸ ಮಾಡ್ತಾ ಇದ್ದಾರೆ ಯುವ ಜನತಾದಳವನ್ನ ಅವರು ಹೆಗಲಿಗೆ ಇವತ್ತು ಕುಮಾರಣ್ಣ ಹಾಕಿದ್ದಾರೆ ಇಲ್ಲಿ ಯಾರು ಬರಬೇಡ್ರಪ್ಪ ಪ್ಲೀಸ್ ಐದು ನಿಮಿಷ ಕಂಡ್ರೆ ನಿನ್ನ ನಿನ್ ದಮ್ಮಯ್ಯ ಇವತ್ತು ನಾನು ಕನಿಷ್ಠ ಇಪ್ಪತ್ತು ನಿಮಿಷ ಮಾತಾಡೋಣ ಅಂತ ಇದ್ದೆ ನನ್ನ ನನ್ನ ಸ್ನೇಹಿತ ಸುರೇಶ್ ಗೌಡ್ರು ಕಾರ್ಯಕ್ರಮಕ್ಕೆ ಇಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಬಂದ್ಬಿಟ್ಟು ಅಡ್ವಾನ್ಸ್ ಆಗಿ ಇಲ್ಲಿಗೆ ಅದರಿಂದ ಅವ್ರಿಗೆ ನಾನು ತೊಂದರೆ ಕೊಡೋಕೆ ಹೋಗಲ್ಲ ಇವತ್ತು ಈ ಪಕ್ಷವನ್ನು ಏ ಇರೋ ಶಿವ ಈ ಪಕ್ಷವನ್ನು ಮುನ್ನಡೆಸ್ಲಿಕ್ಕೆ ಕುಮಾರನ ನಂತರದಲ್ಲಿ ಯಾರಪ್ಪ ಅಂತಕ್ಕಂಥ ಯೋಚನೆ ನಮಗೆ ಇಲ್ಲವೇ ಇಲ್ಲ ಈಗ ಯಾರು ಕುಮಾರನ ನಂತರದಲ್ಲಿ ಈ ಪಕ್ಷದ ತೇರನ್ನ ಎಳಿತಕ್ಕಂಥವ್ರು ಯಾರು ನಿಖಿಲ್ ಕುಮಾರ್ ಸ್ವಾಮಿಗೆ ನಿಖಿಲ್ ಸ್ವಾಮಿಗೆ ಭವಿಷ್ಯದ ನಾಯಕ ಅಂತ ನಾವು ಎಲ್ಲ ಕಡೆ ಭಾಷಣ ಮಾಡ್ತಾ ಇದ್ದೀವಿ ಆದ್ರೀಗ ಮಳವಳ್ಳಿನಲ್ಲಿ ಯಾರು ಓ ಚಂದ್ರಣ್ಣ ನಮ್ಮ ಚಂದ್ರಣ್ಣ ಬಂದಿದ್ದಾರೆ ನಾವು ಸ್ವಾಗತ ಮಾಡ್ತೇನೆ ಅವ್ರಿಗೆ ನಮ್ಮೆಲ್ಲರ ವತಿಯಿಂದ ನಮ್ಮ ಹಿರಿಯ ನಾಯಕರು ನಮ್ಮ ಪಕ್ಷದ ಹಿರಿಯ ನಾಯಕರು ಅವರು ನಮಗೆ ಯೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಜೆ ಡಿ ಎಸ್ನವ್ರಿಗೆ ಯಾಕೆ ಅಂದರೆ ಈ ಪಕ್ಷವನ್ನು ಮುನ್ನಡೆಸ್ತಕ್ಕಂಥ ಮುಂದಿನ ದಿನಗಳಲ್ಲಿ ಗಂಡು ಮಗ ಈಗಾಗಲೇ ತಯಾರಾಗಿದ್ದಾರೆ ಅವ್ರ ಯಾರೋ ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವರು ಈ ಪಕ್ಷವನ್ನ ಮುನ್ನಡೆಸ್ತಕ್ಕಂಥ ಅಶ್ವಮೇಧ ಕುದುರೆಯನ್ನ ಇಡ್ಕೊಂಡು ಹೊರಟಿದ್ದಾರೆ ಈ ರಾಜ್ಯದಲ್ಲಿ ತಾಕತ್ತಿದ್ದವರು ಕಟ್ಟಾಕ್ಬೋದು ಯಾರು ಬೇಕಾದ್ರು ಅಶ್ವಮೇಧ ಕುದುರೆ ಯಾವ ಪಾರ್ಟಿ ಅವರಾದ್ರೂ ಕಟ್ಟಾಕ್ಬೋದು ಈ ಜಿಲ್ಲೆನಲ್ಲಿ ರಾಜ್ಯದಲ್ಲಿ ಯಾವುದೇ ಪಾರ್ಟಿಯವರು ಅದರಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಪಾರ್ಟಿಯವರು ಇಂಥದ್ದೊಂದು ನಾಯಕನನ್ನ ಯಾರಾದರೂ ಇದ್ರೆ ಆ ಆ ಪಕ್ಷದಲ್ಲಿ ತೋರಿಸಿ ಎಂಥವ್ರು ಇದ್ದಾರೆ ಗೊತ್ತಾ ದಿನ ಬೆಳಗ್ಗೆ ಆದರೆ ಅಧಿಕಾರದಲ್ಲಿ ಇದ್ದಾರೆ ಗೆಲ್ಸವ್ರೆ ತಾಲೂಕಿನ ಜನ ನನಗೇನು ಬೇಸರ ಇಲ್ಲ ಅವ್ರು ಮಾಡ್ತಾರೆ ಕೆಲಸ ಏನಪ್ಪ ಅಂದರೆ ದಿನ ಗೋಲ್ಡ್ ಪಿಂಚಲ್ಲಿ ಇಸ್ಪೀಟ್ ಆಡೋ ಕೆಲಸ ಆ ಅಪ್ಪಂದು ಏನು ಕೆಲಸ ಇಸ್ಪೀಟ್ ನಾನು ಹಾಡು ಹೇಳ್ತೀನಂತೆ ಹಾಡಿನ ಗಿರಾಕಿ ಅಂತೆ ಹೌದು ನಮ್ಮವ್ವ ಶೋಭಾನೆ ಪದ ಹೇಳ್ತಿದ್ಲು ನಾನು ಜೊತೆಲಿ ಸೇರ್ಕೊಂಡು ನಾನು ಸೋಭನ ಪದ ಹೇಳ್ತಿದ್ದೆ ನಾನು ಜಾನಪದ ಕಲಾವಿದ ಪಿ ಎಚ್ ಡಿ ಸಂಶೋಧನೆ ಮಾಡಿದ್ದೀನಿ ಯಾವ ಊರಲ್ಲಿ ಯಾವ ದೇವ್ರುಗಳವೆ ಯಾವ ಜಾತ್ರೆ ನಡೀತದೆ ಯಾವ ಉತ್ಸವ ನಡೀತದೆ ಅಲ್ಲಿಗೆ ಯಾರು ಯಜಮಾನರು ಎಲ್ಲಿ ಎಲ್ಲಿ ಮರಿ ಕಡಿತಾರೆ ಎಲ್ಲಿ ಹಂದಿ ಧಾರೆ ಕೊಡ್ತಾರೆ ಎಲ್ಲಿ ಹಂದಿ ಕಡಿತಾರೆ ಈ ತಾಲೂಕಿನಲ್ಲಿ ಎಲ್ಲ ಸಂಸ್ಕೃತಿನೂ ಅರ್ಥ ಮಾಡ್ಕೊಂಡಿದ್ದೀನಿ ನಾನು ಸುಲ್ತಾನ್ ರೋಡು ಅಂತ ಹೆಸರು ಹೇಳಕ್ಕೆ ಬರಲಿಲ್ಲ ನಿಮಗೆ ರೇ ಎಮ್ ಎಲ್ ಎ ಸುಲ್ತಾನ್ ರೋಡು ಅಂತ ಏನು ಅಂದರೆ ಗೊತ್ತಿಲ್ಲ ನಿಮಗೆ ಸುಲ್ತಾನ್ ರೋಡ್ ಗೊತ್ತೇನ್ರಿ ಮಳವಳ್ಳಿ ಇತಿಹಾಸ ಗೊತ್ತಾ ಇತಿಹಾಸ ಗೊತ್ತಿಲ್ಲದರು ಈ ಕ್ಷೇತ್ರದಲ್ಲಿ ಒಬ್ಬರು ಶಾಸಕರಾಗಿದ್ದಾರೆ ಅದೇ ನಮ್ಮ ದುರ್ದೈವ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹೇಳಕ್ ಬರ್ತಾ ಇದ್ದೀನಿ ಮಳವಳ್ಳಿ ಇತಿಹಾಸ ಚಾಲೆಂಜ್ ಮಾಡ್ತಾ ಇದ್ದೀನಿ ನಿಮ್ಗೆ ಮಳವಳ್ಳಿ ಇತಿಹಾಸ ನೀವು ಒಂದೊಂದು ಒಂದೊಂದು ಬಿಡಿಸಿ ಹೇಳಿದ್ರೆ ಇವತ್ತು ನಾನು ನಿಮಗೆ ಸಣ್ಣರು ಆಗ್ತೇನೆ ಏನ್ರಿ ಗೊತ್ತು ಮಳವಳ್ಳಿ ತಾಲೂಕಂದು ನೀವು ಹಣ ಮಾಡೋದೊಂದು ಗೊತ್ತು ರಾಜಕೀಯವನ್ನು ವ್ಯಾಪಾರಿ ಮಾಡಿಕೊಂಡಿರ್ತಕ್ಕಂತ ಇವತ್ತು ಈ ಕ್ಷೇತ್ರದಲ್ಲಿ ಮಾಡ್ತಾ ಇರ್ತಂತ ಕೆಲಸ ನನಗೆ ಗೊತ್ತಿದೆ ನನ್ನ ಮೂರು ಬೋರ್ಡ್ಗಳನ್ನು ಮೂರ್ ಆಶ್ರಯ ಗಳನ್ನ ಬೋರ್ಡು ನಂದಲ್ಲ ಅದು ಸರ್ಕಾರದಿಂದ ಹಾಕಿದ್ದು ಆಡ್ಲಿ ಸರ್ಕಲ್ ಅಲ್ಲಿ ಐಮಾಸ್ ಲೈಟ್ ಉದ್ಘಾಟನೆ ಮಾಡಿದ್ದ ಒಂದು ಕಲ್ಲು ಅಂಬೇಡ್ಕರ್ ಭವನದಲ್ಲಿ ಹಾಕಿದಂತ ಶಂಕುಸ್ಥಾಪನೆ ಕಲ್ಲು ಮೂರು ಕಲ್ಲನ್ನ ದ್ವೇಷದಿಂದ ಈ ಕಾಂಗ್ರೆಸ್ನ ನೀಸರು ಈ ಕಾಂಗ್ರೆಸ್ನ ಶಾಸಕನ ಕುಮ್ಮಕ್ಕಿನಿಂದ ನನ್ನ ಕಾಲದಲ್ಲಿ ಆಗಿದ್ದಂತ ಶಾಸನ ಮಾಡಿದ ಶಂಕುಸ್ಥಾಪನೆ ಮಾಡಿದಂತ ಕಲ್ಲುಗಳನ್ನ ಪುಡಿ ಪುಡಿ ಮಾಡಿದ್ದಾರೆ ದ್ವೇಷದ ರಾಜಕೀಯವನ್ನ ಈ ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಹೇಳಿಕೆ ಬಯಸ್ತಾ ಇದ್ದೇನೆ ಪಾಪ ಅದೆಲ್ಲ ನೀರಾವರಿ ಮಾಡ್ತಾವ್ರೆ ಅಂತ ಬಿಜಿಪುರದಲ್ಲಿ ಲಿಫ್ಟ್ ಯಾವ್ದದು ಡ್ರಿಪ್ ಇರಿಗೇಷನ್ ಎಲ್ಲಿದ್ದಾರೆ ನಿಮ್ ಡ್ರಿಪ್ ಇರಿಗೇಷನ್ ಅದ್ಯಾರ ಪಾ ಅವ್ರು ಹೇಳಿದ್ ಬೆಳೆ ಬೆಳಿಬೇಕಂತ ಅವ್ರಿಗೆ ಅದರಲ್ಲಿ ಒಂದಷ್ಟು ದುಡ್ಡು ರೈತರೆಲ್ಲ ಬಿಜೆಪುರ ಹೋಗಳಿಲಿ ಪಾಪ ಎಲೆಕ್ಷನ್ ಅಲ್ಲಿ ಹೇಳಿದ್ರು ಹಲಗೂರಲ್ಲಿ ನಾನು ಡ್ರೈ ಫ್ರೂಟ್ಸ್ ಬೆಳೆಸಿಸ್ತೀನಿ ಬೆಳಿತೀನಿ ಅಂತ ಹೇಳಿದ್ರು ದಯಮಾಡಿ ಅಲ್ಲಿ ಯಾರು ಅಲ್ಲಾರು ಹೋಗ್ಬಾರ್ದು ಡೈನಿಂಗ್ ಹಾಲ್ಗೆ ಪ್ಲೀಸ್ ದಯಮಾಡಿ ಯಾರು ಹೋಗ್ಬಾರ್ದು ಅಲ್ಲಿ ಡ್ರಿಪ್ ಇರಿಗೇಷನು ಅಲ್ಲೆಲ್ಲ ಹಲಗೂರಲ್ಲಿ ಏನಾದರೂ ಡ್ರೈ ಫ್ರೂಟ್ಸ್ ಬೆಳೆಸ್ತೀನಿ ಅಂತ ಎಲ್ಲಪ್ಪ ನೀನ್ ಡ್ರೈ ಫ್ರೂಟ್ಸು ಎಲ್ಲಿದೆ ನೀನು ಡ್ರಿಪ್ ಇರಿಗೇಷನು ಎಲ್ಲಿದೆ ನೀನು ಸ್ಪ್ರಿಂಕ್ಲರು ಅದ್ಯಾವುದೋ ಇಂಟ್ರೂನಲ್ಲಿ ಹೇಳ್ತಿರೋ ಹಲಗೂರ್ದಲ್ಲಿ ಮಡಳಿ ನಿಟ್ಟು ಇರಿಗೇಷನು ನಿಟ್ಟೂರು ಲಿಫ್ಟ್ ಇರಿಗೇಷನು ಬ್ಯಾಡ್ರೋಳಿ ಲಿಫ್ಟ್ ಇರಿಗೇಷನ್ ನಾನು ಮಾಡಿದ್ದೀನಿ ಅಂತ ಹೇಳ್ತೀರಿ ನಾಚಿಕೆ ಆಗ್ಬೇಕು ಸುಳ್ಳೆ ಸುಳ್ಳೆಕ್ರಿ ಹೇಳ್ತೀರಾ ತಾಲೂಕಲ್ಲಿ ನಾಚಿಕೆ ಆಗಲ್ವ ನಿಮಗೆ ಮಡಲಿ ಲಿಫ್ಟ್ ಇರಿಗೇಷನ್ ಶುರು ಮಾಡಿ ಸೋಮಶೇಖರ್ ಅದನ್ನು ಮುಕ್ತಾಯ ಮಾಡಿ ನೀರು ಕೊಟ್ಟಿದ್ದು ಅನ್ನದಾನಿ ನಿಟ್ಟು ಲಿಫ್ಟ್ ಇರಿಗೇಷನ್ ಸೋಮಶೇಖರ್ ಪ್ರಾರಂಭ ಮಾಡಿ ಮುಕ್ತಾಯ ಮಾಡಿ ಕೊಟ್ಟಿದ್ದು ನಿಟ್ಟು ನಿಫ್ಟ್ ಇರಿಗೇಷನ್ಗೆ ಡಾಕ್ಟರ್ ಅನ್ನದಾನಿ ಕೋಟಿ ರೂಪಾಯಿ ಮೆಚ್ಚದಲ್ಲಿ ಲಿಫ್ಟ್ ಇರಿಗೇಷನ್ ಮಾಡಿದ್ದು ಅನ್ನದಾನಿ ಕುಡಿಯೋ ನೀರು ಕೊಟ್ಟಿದ್ದು ಕುಮಾರಣ್ಣವರು ಮಾಧವ ಮಂತ್ರಿನಾಲೆ ಆಧುನೀಕರಣಗೊಳಿಸಿದ್ದು ಇದೇ ಡಾಕ್ಟರ್ ಅನ್ನದಾನಿ ಅನ್ನೋದನ್ನ ಇವತ್ತು ಬಿಜೆಪುರ ಜನರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಕುಮಾರಣ್ಣವರು ಎರಡು ಬಾರಿ ರೈತರ ಸಾಲವನ್ನು ಮನ್ನಾ ಮಾಡಿದ್ರು ಅದರಲ್ಲಿ ಸುಮಾರು ನೂರಾರು ಕೋಟಿ ಮಳವಳ್ಳಿ ತಾಲೂಕಿಗೆ ರೈತರಿಗೆ ಸಾಲ ಮನ್ನಾ ಮಾಡಿದ್ರು ಅದರಲ್ಲಿ ಬಿಜೆಪಿ ಕಾಂಗ್ರೆಸ್ ಪಿ ಸಿಪಿಎಂ ಪಕ್ಷ ರೈತರು ಅಂತ ಯಾರನ್ನು ಕುಮಾರಣ್ಣ ವಿಂಗಡಿಸಲಿಲ್ಲ ಎಲ್ಲರಿಗೂ ಕೂಡ ರೈತರ ಸಾಲ ಮನ್ನಾ ಆಗಿದೆ ಅಂದಮೇಲೆ ನಾವು ಯಾರನ್ನು ಬೆಂಬಲಿಸ್ಬೇಕು ಯಾರನ್ನ ಬೆಂಬಲಿಸಬೇಕು ಎಬ್ಬುಕವಾಡಿ ಯಕ್ಕವಾಡಿ ನಾಲೆ ಆಧುನೀಕರಣ ನಡೀತಾ ಇದೆ ಈಗ ಮುನ್ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸ್ದೆ ಬಸವರಾಜ್ ಬೊಮ್ಮಾಯಿ ಅವ್ರಿಗೆ ಹೇಳಿ ಮುನ್ನೂರು ಕೋಟಿ ನನ್ನ ಕಾಲದಲ್ಲಿ ಇಂಟ್ರೂ ಆಯಿತು ನೀವು ಬಂದು ಸ್ಟಾರ್ ಚಂದ್ರಶೇಖರ್ ಹತ್ರ ಹತ್ತು ಪರ್ಸೆಂಟು ಹಣವನ್ನು ಗುಳು ಮಾಡ್ತಾಯಿದ್ದೀರಿ ನೀವು ನಮ್ಮ ಸುರೇಶ್ ಗೌಡ್ರು ಹೇಳಿದ್ರು ಎಷ್ಟು ಬೇಕಾದ್ರು ತರ್ತೀವಿ ಕುಮಾರನ ಕಡೆಯಿಂದ ಆದರೆ ಅದರಲ್ಲೂ ಪರ್ಸೆಂಟೇಜ್ ಹೊಡಿಯೋಕ್ಕೆ ತಯಾರಾಗಿ ನಿಂತವ್ರೆ ಇವರು ಈಗಿರೋರು ಆರು ಜನ ಎಮ್ ಎಲ್ ಎಗಳು ಬೆಳಗ್ಗೆ ಎದ್ರೆ ಎಲ್ಲ ಕುದ್ಲಿ ಹೊಡಿಲಿ ಡೂಪ್ಲಿಕೇಟ್ ಕುದ್ಲಿ ಹೊಡೆಯೋದು ಡೂಪ್ಲಿಕೇಟ್ ಶಂಕುಸ್ಥಾಪನೆ ಸುಮ್ಮನೆ ಅಲ್ಲಿ ನೋಡಿದ್ರೆ ಅದು ಅದ್ಯಾರು ಬಡ್ಕತಾರ ಒಂದು ರೂಪಾಯಿನೂ ಕೊಡ್ತಾ ಇಲ್ಲ ಜನ ನಮ್ಮ ಚಪ್ಪಲಿ ಹೊಡಿತಾವ್ರೆ ಅಂತ ಇವ್ರು ನೋಡಿದ್ರೆ ಅಲ್ಲಿ ಇನ್ನೂರು ಕೋಟಿ ಇಲ್ಲಿ ಮುನ್ನೂರು ಕೋಟಿ ಎಲ್ಲಪ್ಪ ನಿನ್ನ ಮುನ್ನೂರು ಕೋಟಿ ಹಲ್ಗೂರು ಕಸ್ಬಾಗೆ ಕುಮಾರಣ್ಣ ನೂರ ಕೋಟಿ ಕೊಟ್ಟಿದ್ದಾರೆ ಕುಡಿಯ ನೀರಿಗೆ ಶುದ್ಧ ಕುಡಿಯ ನೀರಿಗೆ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಾಗ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ನೂರ ಎಂಬತ್ ಕೋಟಿ ನಾನಿದ್ದಾಗಲೇ ಟೆಂಡರ್ ಆಯಿತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈಗ ಅದರಲ್ಲಿ ಆರು ಪರ್ಸೆಂಟ್ ಏಳು ಪರ್ಸೆಂಟ್ ದುಡ್ಡು ಹೊಡಿಯೋ ಕೆಲಸವನ್ನ ನೀವು ಮಾಡ್ತಾ ಇದ್ರಿ ಈಗ ಆರು ಕೋಟಿ ದುಡ್ಡು ಇಡಿಸ್ಕೊಂಡಿದ್ರಿ ಅಂತ ನನಗೆ ಮಾಹಿತಿ ಇದೆ ಇಂತ ದುಷ್ಟ ಕೆಲಸವನ್ನ ಮಾಡ್ತಾ ಇದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ್ವಿ ಯೋ ಎಲ್ಲೋ ಏನೋ ಮಾಡ್ತಾ ಇದ್ದಾರೆ ಕನಕ್ ಭವನ ನಿರ್ಮಾಣ ಮಾಡ್ತಾ ಇದೀವಿ ಅರ್ಧಂಬರ್ಧ ಆಯ್ತು ಮುಂದುವರ್ಸಲಿಲ್ಲ ವೀರಶೈವ ಭವನ ಮಾಡಿದ್ವಿ ಮುಂದುವರಿಸ್ಲಿಲ್ಲ ಅರ್ಧಂಬರ್ಧ ಆಗಿದೆ ಕಂಬಿಗಳೆಲ್ಲ ಹಾಗೆ ನಿಂತಿದೆ ಸವಿತಾ ಸಮಾಜದವ್ರಿಗೆ ಜಾಗ ಕೊಟ್ಟೆ ಅದನ್ನ ಮುಟ್ಲಿಲ್ಲ ಅಂಬೇಡ್ಕರ್ದು ಗೊತ್ತಾಯ್ತು ಕಣ ರಮೇಶ ಸವಿತಾ ಸಮಾಜ್ ಹೇಳದ್ನಲ್ಲ ನಿಂದೆ ಹೇಳದ್ನಲ್ಲ ಇವತ್ತು ಅಲ್ಗೂರಲ್ಲಿ ಹತ್ತು ವರ್ಷದಿಂದ ಅಂಬೇಡ್ಕರ್ ಭವನ ಅರ್ಧಂಬರ್ಧ ಆಗಿ ನಿಂತಿದೆ ನೀ ಗೆದ್ದು ಎರಡು ವರ್ಷ ಆಯ್ತಲ್ಲಪ್ಪ ಯಾಕಪ್ಪ ಮಾಡ್ಲಿಲ್ಲ ಅಂಬೇಡ್ಕರ್ ಮಹಾ ಅನುಯಾಯಿ ದಲಿತ ಅಂದ್ರೆ ನನಗೆ ಬಹಳ ನೋವಾಯ್ತದೆ ಅಂತೇಳಿ ಅಸೆಂಬ್ಲಿನಲ್ಲಿ ಅದೇ ಗುದ್ಕ ಗುದ್ಕ ಕೇಳ್ತಿದ್ದಲ್ಲಪ್ಪ ಮನಸ್ತಾನಿಕ ದಲಿತ ವಿರೋಧಿ ನಿನ್ ಪತ್ನಿ ಹೆಸರಲ್ಲಿ ಬೆನಕ ಏಜೆನ್ಸಿ ಅಂತ ಒಂದು ಏಜೆನ್ಸಿ ಡೂಪ್ಲಿಕೇಟ್ ಏಜೆನ್ಸಿ ಮಾಡ್ಕೊಂಡು ವಾರ್ತಾ ಇಲಾಖೆಯಲ್ಲಿ ಎಸ್ ಸಿ ಎಸ್ ಟಿ ಎಸ್ ಸಿ ಪಿ ಟಿ ಎಸ್ ಪಿ ಹಣ ತಗೊಂಡು ನಾ ಬಸ್ಸಲ್ಲಿ ಪೋಸ್ಟ್ ಹಾಕ್ಸ್ತೀನಿ ಅಡ್ವರ್ಟೈಜ್ ಹಾಕ್ಸ್ತೀನಿ ಅಂತೇಳಿ ಈಗಾಗಲೇ ಒಂದು ಕೋಟಿ ದುಡ್ಡು ನುಂಗಿದಿಯಲ್ಲ ಎಲ್ಲಪ್ಪ ನಿನ್ ಪೋಸ್ಟರ್ ಅಲ್ಲಿ ಹಾಕಿದ್ಯಾ ಯಾವ ಬಸ್ ಅಲ್ಲಿ ಹಾಕಿದ್ಯಾ ಎಲ್ಲಪ್ಪ ನಿನ್ನ ದುಡ್ಡು ಅದ್ಯಾವ್ದ ಇಪ್ಪತ್ತೈದು ವರ್ಷ ಆದಮೇಲೆ ಬಿ ಇ ಪಾಸ್ ಮಾಡಿರೋದು ಡಿಗ್ರಿಯ ಎಷ್ಟು ವರ್ಷ ಆದಮೇಲೆ ఇప్ప సరూర్ అడమిషన్ అంబేడ్కర్ ఇంజినీరింగ్ కాలేజ్ అవుర ఎంఎల్ మంత్రి ఆమె ఎరడే వర్షకి బిఏ నల్వజెక్ట్ ఒ పాగ ఎంబత్మూరి ఆమె మేలు దిన ఓది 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 ఇప్పరు వర్ష ఇప్ప వర్ష అదే బిఈ పాస్ మే ఎం ఎల్ ಅದಕ್ಕೆ ಪಾಪ ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೊಟ್ಟವ್ರೆ ಕೆಲವು ಕೆಲವು ಸಬ್ಜೆಕ್ಟ್ಗಳನ್ನ ಅವ್ರಿಗೋಸ್ಕರ ಲಿಫ್ಟ್ ಮಾಡಿಬಿಟ್ಟವ್ರೆ ಸಿದ್ದರಾಮಯ್ಯನವರು ಎನ್ವೈರಮೆಂಟಲ್ ಸೈನ್ಸ್ ಓದಬೇಕು ಈಗಾಗಲೇ ಕೋರ್ಟ್ಗೆ ಹೋಗೋರು ಯಾರೋ ಒಬ್ಬರು ಇದನ್ನು ತೆಗೆದಾಕಿ ಇದು ಸೂಕ್ತ ಅಲ್ಲ ಅಂತ ದಿನ ಬೆಳಗ್ಗೆ ಅವರು ನನಗೆ ಯಾರೋ ಒಬ್ಬ ಬಿಜಾಪುರದಿಂದ ಫೋನ್ ಮಾಡಿದ್ದ ನನ್ನ ಸ್ನೇಹಿತ ಏನಪ್ಪ ಅಂದೆ ಅಣ್ಣ ಅಪಾಯಿಂಟ್ಮೆಂಟ್ ಕಟ್ತಾ ಇದ್ದೀವಿ ಐದು ಲಕ್ಷ ಕೊಡ್ತಿದ್ದೋ ನಾವು ಈಗ ಇಪ್ಪತ್ತೈದು ಲಕ್ಷ ಕೊಡಬೇಕು ಅಂತ ಅವ್ರ ಸೆಕ್ರೆಟ್ರಿ ಕಡೆಯಿಂದ ಹೇಳ ಕನ್ನಡ ಅಂದೆ ಒಂಚೂರು ರೆಕಾರ್ಡ್ ಮಾಡ್ಕೊಬಂತ ಕೂಡ ನನಗೆ ಅಂದೆ ನಾನು ಅವನ್ನ ಇಂಥ ನೀಚ ಕೆಲಸವನ್ನ ಮಾಡ್ಕೊಂಡು ಕಾಂಗ್ರೆಸ್ ವೇದಿಕೆನಲ್ಲಿ ಆಡಳ ಗಿರಾಕಿ ಅಂತ ಹೇಳ್ತಿಯಲ್ಲ ನಿನಗೆ ಮೊದ್ಲೆ ಎಮ್ ಎಲ್ ಎ ಆಗಿದ್ದು ನಾನು ನಿನಗೆ ಮೊದ್ಲೆ ಸಾವಿರಾರು ಕೋಟಿ ಅಭಿವೃದ್ಧಿಗೊಳಿಸಿ ಅಭಿವೃದ್ಧಿ ಮಾಡಿರೋನು ಈ ತಾಲೂಕ್ನಲ್ಲಿ ಪ್ರಥಮ ದರ್ಜೆ ಕಾಲೇಜು ಜೂನಿಯರ್ ಕಾಲೇಜು ಹೈಸ್ಕೂಲು ಹಾಸ್ಟೆಲ್ ಆಸ್ಪತ್ರೆ ರಸ್ತೆ ಕುಡಿಯೋ ನೀರು ಲಿಫ್ಟ್ ಇರಿಗೇಷನ್ ಒಂದ ಎರಡ ಬಸ್ ಸ್ಟ್ಯಾಂಡ್ಗಳು ಬೆಳಕೋಡಿ ಬಸ್ ಸ್ಟ್ಯಾಂಡ್ ನೋಡಬೇಕು ಅಲ್ಗೂರ್ ಬಸ್ ಸ್ಟ್ಯಾಂಡ್ ನೋಡಬೇಕು ಯಾರು ಮಾಡಿದ್ರಪ್ಪ ಹೇಳ್ಬೇಕಲ್ಲ ನಾವು ಮಾಡಿರೋದಕ್ಕೆ ತಂದು ಈಗ ಗುದ್ಲಿ ಹೊಡ್ಕೊಂಡು ನಿಂತಿದ್ದೀರಿ ನಾನು ತಂದಿದ್ದ ಅನುದಾನ ಸುಲ್ತಾನ್ ರಸ್ತೆ ನಾನು ತಂದಿದ್ದ ಹಣ ಆರು ಕೋಟಿ ಡಬಲ್ ರೋಡ್ ಮಾಡ್ಲಿಕ್ಕೆ ಅಲ್ಲೋಗಿ ರೈತರು ಬಳಸೋ ನೀರು ಮಣ್ಣು ಸುರಿಸಿದ್ರಿ ಮಳವಳ್ಳಿ ಕೆರೆಗೆ ಅದೇನೋ ದ್ವೀಪ ಮಾಡ್ತೀನಿ ಅಂತ ಕೆರೆನೋ ಎರಡು ಬೆಳೆ ಇದ್ದಿದ್ದ ಒಂದ್ ಬೆಳೆ ಮಾಡಿದ್ರಿ ದೊಡ್ಡ ಕೆರೆನ ಅಲ್ಲೋದ್ರಿ ಚಿಕ್ಕಮುಲ್ಗೂಡಲ್ಲಿ ನಾನೇ ಹಣ ಸಣ್ಣ ಸಣ್ಣ ಮಾಡಿಸ್ದೆ ಅಭಿವೃದ್ಧಿ ಉಳೆತ್ತಕ್ಕೆ ಅಲ್ಲೊಂದು ದ್ವೀಪ ಏನೋ ಮಾಡ್ತೀನಿ ಅಂತ ಮಣ್ಣು ಸುರಿಸಿದ್ರಿ ಶೇಖರಣೆ ನೀರು ಶೇಖರಣೆ ಆಗೋದೆಲ್ಲ ಎಲ್ಲ ಹಾಳಾಗೋಯ್ತು ಇಲ್ಲಿ ನಿಮ್ಮ ಮನೆಗೆ ಹೋಗಕ್ಕೆ ನಿಮ್ಮ ಊರಿಗೋಗ ರೋಡ್ನಲ್ಲಿ ಅರಳಿ ಮರ ಇಷ್ಟು ವರ್ಷ ಬೆಳೆ ಓಡಾಡಿದ್ದೀವಿ ಅಲ್ಲಿ ಲಾರಿ ಹೋಗಿದ್ದೆ ಬಸ್ಗಳು ಹೋಯ್ತವೆ ಉದಯರಂಗ ಬಸ್ ಹೋಯ್ತವೆ ಎಲ್ಲೂ ಏನು ಸಮಸ್ಯೆಲ್ಲ ಒಂದು ಆಕ್ಸಿಡೆಂಟ್ ಆಗಿಲ್ಲ ಅರ್ಧ ಮರನ ಅರಳಿ ಮರನ ನೂರೈವತ್ತು ವರ್ಷದ ಅರಳಿ ಮರನ ಕತ್ತರಿಸಿದ್ರಲ್ಲ ಕತ್ತರಿಸಾಕಿದ್ರಲ್ಲ ನೀವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಯೋಗ್ಯತೆನೇನ್ರಿ ನೀವು ನೀವು ಯೋಗ್ಯತೆನಾ ಆ ಮರನ ನೂರೈವತ್ತೈದು ವರ್ಷ ಮರನ ಕಟ್ ಮಾಡಿಸಿದಿರಲ್ಲ ಅರ್ಧನ ನಿಮ್ ಬೆಂಚ್ ಕಾರ್ ಗೆ ಮನೆ ಮಂದಿ ಕಾರ್ಗಳಿಗೆ ಅಡ್ಡಿ ಆಗಿತ್ತೆ ಅರಳಿ ಮರ ಬೋಧಿ ವೃಕ್ಷ ಅಂಬೇಡ್ಕರ್ ಅವರು ಬುದ್ಧನನ್ನ ಇವತ್ತು ಏನಾಗಿಟ್ಕೊಂಡ್ರು ಅವರ ಜ್ಞಾನದ ಸಂಕೇತವಾಗಿ ಇಟ್ಕೊಂಡ್ರು ಬುದ್ಧನಿಗೆ ಜ್ಞಾನೋದಯವಾದಂತ ಅರಳಿ ಮರವನ್ನು ಅರ್ಥ ಕತ್ತರಿಸಿದಿರಲ್ಲ ನಿಮಗೆ ಅಂಬೇಡ್ಕರ್ ಮೇಲೆ ಅಭಿಮಾನ ಇದ್ಯಾ ಬುದ್ಧನ ಮೇಲೆ ಅಭಿಮಾನ ಇದೆಯಾ ಅಂತಕ್ಕಂಥದ್ನ ಇವತ್ತು ಈ ವೇದಿಕೆ ಮೇಲೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ನನ್ನ ಜನಕ್ಕೆ ಓ ಕಾಂಗ್ರೆಸ್ನವ್ನು ಏನಾರು ಮಾಡ್ಬೋದು ಏನಾರು ಮಾಡ್ಬೋದು ಈ ತಾಲೂಕಿನಲ್ಲಿ ಅವ್ನಿಗೆಲ್ಲ ಎರಡೆರಡೇ ನಿಮಿಷಕ್ಕೆ ಪೊಲೀಸ್ ಕೇಳಿ ಬಿಡಿಸ್ತಾ ಇರೋದು ಸಣ್ಣ ತಪ್ಪು ಮಾಡಿದ್ರು ತಪ್ಪು ಮಾಡದೇ ಇದ್ರು ನನ್ನ ತಾಲೂಕಿನ ನಾನು ಜೆ ಡಿ ಎಸ್ ಕಾರ್ಯಕರ್ತರನ್ನ ಎಫ್ಐಆರ್ ಮಾಡ್ತೀರಿ ಹದಿನೈದು ವರ್ಷ ಹೆಣ್ಣು ಮಗಳಿಗೆ ಒಬ್ಬ ಕಿರುಕುಳ ಕೊಡ್ತೀನಿ ಎನ್ ಆರ್ ಕೊಡ್ತೀರಿ ಪೋಷಕ ಕಾಯ್ದಾಗ ಬರ್ತಕ್ಕಂಥದು ಹಲಗುರ್ ಸ್ಟೇಷನ್ ಅಲ್ಲಿ ಇಬ್ಬರು ಡಮ್ಮಿ ಸಬ್ ಇನ್ಸ್ಪೆಕ್ಟರ್ ಅವ್ರೆ ಇಲ್ಲಿ ಈ ತಾಲೂಕ್ ನ ನಿಮ್ಗೆ ಹೇಳ್ತಾ ಇದೀನಿ ಇವತ್ತು ಇಬ್ಬರು ಡಮ್ಮಿ ಯಾರೋ ಸಬ್ ಇನ್ಸ್ಪೆಕ್ಟ್ರು ಬೆಳಕವಾಡಿ ಇನ್ಸ್ಪೆಕ್ಟ್ರು ಅವ್ರ ಮೇಲೆ ಒಬ್ಬರು ಸುಪೀರಿಯರ್ ಅಧಿಕಾರಿ ಇದ್ದಾರೆ ಸ್ವಾಮಿ ಈ ಕಂಪ್ಲೇಂಟ್ ಬಂದಿದೆ ಈ ತಕೊಳ್ಳೋ ಅಂತ ಕೇಳಿಬಿಟ್ಟೇ ತಕೊಳ್ಳೋದು ಅವರು ಇನ್ಸ್ಪೆಕ್ಟರ್ ಅವರು ಡಮ್ಮಿ ಸಬ್ ಇನ್ಸ್ಪೆಕ್ಟರ್ಗಳು ಈ ತಾಲೂಕಲ್ಲಿ ಇಬ್ಬರು ಡಮ್ಮಿ ಸಬ್ ಇನ್ಸ್ಪೆಕ್ಟರ್ಗಳು ಇದ್ದಾರೆ ಅವ್ರು ಕೇಳದೆ ಏನು ಮಾಡಲ್ಲ ಇವರು ಒಬ್ಬನ ಕೈಯಲ್ಲಿ ನಡೀತಾ ಇದೆ ಪೊಲೀಸ್ ಸ್ಟೇಷನ್ ಈ ತಾಲೂಕಲ್ಲಿ ಪೊಲೀಸ್ ಆಡಳಿತ ಒಬ್ಬರ ಕೈಯಲ್ಲಿ ನಡೀತಾ ಇದೆ ಡಿ ವಿ ಎಸ್ ಪಿ ನಡೀತಾ ಇಲ್ಲ ಮಿಕ್ಕಿದ ಇನ್ಸ್ಪೆಕ್ಟರ್ ಕೈಯಲ್ಲಿ ನಡೀತಾ ಇಲ್ಲ ನಾಲ್ಕು ಜನ ಸಬ್ಇನ್ಸ್ಪೆಕ್ಟರ್ ಕೈಯಲ್ಲಿ ನಡೀತಾ ಇಲ್ಲ ಪಿ ಇಂಟೆಲಿಜೆನ್ಸ್ ಸಬ್ಇನ್ಸ್ಪೆಕ್ಟರ್ ತಾವು ಕ್ರಿಮಿ ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ನಡೀತಾ ಇಲ್ಲ ಯಾರ್ದು ಇಲ್ಲ ಒಬ್ಬನ ಕೈಯಲ್ಲಿ ನಡೀತಿದೆ ಯಾರ ಕೈಲಿ ಮುಂದ್ಗಡೆ ಅವ್ನು ಬಂದಾಗ ಎಸ್ಕಾಟ್ ಕೊಡ್ತಾರಲ್ಲ ಪೈಲಟ್ ಕೊಡ್ತಾರಲ್ಲ ಡೈಲಿ ಸುತ್ತಾರಲ್ಲ ಅವ್ರ ಹಿಂದೆ ಬಂದಾಗ ಅವ್ರ ಕೈಯಲ್ಲಿ ನಡೀತಿದೆ ಈ ತಾಲ್ಲೂಕಿನ ಪೊಲೀಸ್ ವ್ಯವಸ್ಥೆ ಅಂತಕ್ಕಂಥದ್ನ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾವೇನು ಎದುರಲ್ಲ ಬಟ್ಟೆ ಬಿಚ್ಚಿ ಸ್ಟ್ರೈಕ್ ಮಾಡಿದ್ದೀನಿ ಪೊಲೀಸ್ ಸ್ಟೇಷನ್ ಮುಂದೆ ನೆನಪಿರ್ಬೇಕು ನಿಮಗೆಲ್ಲ ಅರಬೆತ್ತಲ ಸ್ಟ್ರೈಕ್ ಮಾಡಿದ್ದೀನಿ ಪೊಲೀಸ್ ಸ್ಟೇಷನ್ ಮುಂಬಾಗ ಮಳವಳ್ಳಿನಲ್ಲಿ ಹೋರಾಟ ಮಾಡಿ ನನ್ನ ಕಾರ್ಯಕರ್ತರಿಗೆ ತೊಂದರೆ ಆದಾಗ ಅರಬೆತ್ತಲೆ ಹೋರಾಟ ಮಾಡಿದ್ದೀನಿ ನಾನು ನಾನು ಸಾಮಾನ್ಯ ಅಲ್ಲ ಈ ಕ್ಷೇತ್ರದ ಎಮ್ ಎಲ್ ಎ ನಂತರ ದಲಿತರಿಗೆ ದೀನರಿಗೆ ವಿದ್ಯಾರ್ಥಿಗಳ ಹೋರಾಟದಲ್ಲಿ ಯಾವತ್ತೂ ಬಂದವರಲ್ಲ ಅವ್ರ ಇತಿಹಾಸ ಬೇರೆ ಇದೆ ನಾನು ಇಲ್ಲಿ ಹೇಳೋಕ್ಕೋಗಲ್ಲ ಇನ್ನೊಂದಿನ ಪ್ರೆಸ್ ಮೀಟಲ್ಲಿ ಹೇಳ್ತೀನಿ ಅವ್ರ ಇತಿಹಾಸ ಹೇಳ್ತಾ ಇದ್ದೀನಿ ಹೇಳ್ತಾನೇ ಇದ್ದೀನಿ ಮಾನ ಮರ್ಯಾದೆ ಗಂಥ ಗೌರವ ಏನೂ ಇಲ್ಲ ಆಮೇಲೆ ಕೆ ಮಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಶುಭಾಶಯಗಳನ್ನು ನಿಮ್ಮೆಲ್ರಿಗೂ ಕೋರ್ಲಿಕ್ಕೆ ಬಯಸ್ತೇನೆ ಪಾಪ ಅವ್ರಿಗೆ ವಿದೇಶಿ ಪ್ರವಾಸ ಅರ್ಜೆಂಟಾಗಿ ಹೋಗಿತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿ ಅರ್ಜೆಂಟ್ ಇರಲಿಲ್ಲ ಅವ್ರಿಗೆ ವಿದೇಶಿ ಪ್ರವಾಸ ಅರ್ಜೆಂಟ್ ಆಗೋಗಿತ್ತು ಇದು ಒಂದು ಸಮಾಜಕ್ಕೆ ಒಂದು ಸಮಾಜಕ್ಕೆ ಇನ್ನೊಂದು ಸಮಾಜಕ್ಕೆ ಮಾಡ್ತಾ ಇರ್ತಕ್ಕಂಥ ಅಪಮಾನ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಈ ಕ್ಷೇತ್ರದಲ್ಲಿ ನೋಡಿ ನಮ್ದು ಕಡಿಮೆ ಎಲ್ಲ ಹೇಳ್ತಾ ಇದ್ರೆ ಡಿಜಿಟಲ್ ಮೆಂಬರ್ಶಿಪ್ ಇಲ್ಲೇ ಕೂತ್ಕೊಂಡು ಸುರೇಶ್ ಗೌಡ್ರು ಹೇಳಿದ್ರು ಅಲ್ಲೇ ಕೂತ್ಕೊಂಡು ಮಿಸ್ ಕಾಲ್ ಕೊಟ್ರೆ ಪಟ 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 ಅಂತ ಎರಡು ನಿಮಿಷಕ್ಕೆ ಓ ಟಿ ಪಿ ಬರುತ್ತೆ ಇಲ್ಲೇ ನೀವು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಗೌರವ ಕೊಟ್ಟಂಗೆ ಆಗುತ್ತೆ ಅದಕ್ಕಾಗಿ ಅವರು ಇಲ್ಲಿಗೆ ಬಂದಿರ್ತಕ್ಕಂಥದ್ದು ಡಿಜಿಟಲ್ ಮೆಂಬರ್ಶಿಪ್ ಮಾಡಿಸ್ಲಿಕ್ಕೆ ನಿಮ್ನೆಲ್ಲ ಸಂಘಟನೆ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸಾರಿ ನಮ್ಮ ನಾಯಕರನ್ನ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಲಿಕ್ಕೆ ಇವತ್ತು ಮಳವಳಿಗೆ ಬಂದಿರತಕ್ಕಂಥದ್ದು ನನ್ನ ನಾಯಕ ಎಚ್ ಡಿ ದೇವೇಗೌಡರು ಅವರ ಬದುಕಿನಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ ಕಪ್ಪು ಚುಕ್ಕೆಯನ್ನು ಅಂಟಿಸ್ಕೊಳ್ತೇನೆ ರಾಜ್ಯ ಭಾರ ದೇಶ ಭಾರ ಮಾಡಿ ವಿವಿಧ ನೀರಾವರಿ ಇಲಾಖೆಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಅಂಥವ್ರು ಶಿಷ್ಯಂದಿರು ನಾವು ಅಂಥವ್ರು ಶಿಷ್ಯಂದಿರು ನಾವು ನಮ್ಗೆ ಆಸೆ ಇಲ್ಲ ದುಡ್ಡು ಹೊಡಿಬೇಕು ಮನೆ ಕಟ್ಟಬೇಕು ಬಿ ಎಮ್ ಡಬ್ಲ್ಯೂ ಕಾರಲ್ಲಿ ಓಡಬೇಕು ಏನೇನೋ ಆಸೆಗಳು ಇಟ್ಕೊಂಡಿದ್ದೀರಿ ನಮ್ಗೆ ಆಸೆ ಇಲ್ಲ ನಾವು ದೇವೇಗೌಡರು ಯಾಕೆಂದ್ರೆ ದೇವೇಗೌಡರು ಸಾಹೇಬರು ನಾವು ಹೆಸರಿನಲ್ಲಿ ಒಂದು ಮನೆಯೂ ಇಲ್ಲ ಅವ್ರಿಗೆ ಒಂದು ಸೈಟೂ ಇಲ್ಲ ಗೊತ್ತಾ ನಿಮಗೆ ಮನೆ ಇದೆಯಾ ದೊಡ್ಡವ್ರ ಹೆಸರಲ್ಲಿ ದೊಡ್ಡವ್ರ ಹೆಸ್ರಲ್ಲಿ ಮನೆ ಇಲ್ಲ ಸೈಟ್ ಇಲ್ಲ ಜಮೀನಿಲ್ಲ ಏನೂ ಇಲ್ಲ ಗೌಡ್ರ ಹೆಸರಲ್ಲಿ ಅವರ ಆದರ್ಶ ಅವರ ತತ್ವ ಅವರ ಸಿದ್ಧಾಂತ ಇವತ್ತು ಅದೇ ಆಸ್ತಿ ಅದೇ ಮನೆ ಈ ಕಾರ್ಯಕರ್ತರನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇವತ್ತು ಡಿಜಿಟಲ್ ಮೆಂಬರ್ಶಿಪ್ನ ದಯಮಾಡಿತಾವೆಲ್ಲ ಎಲ್ಲ ತಾಲೂಕು ಮೀರಿಸ್ಬೇಕು ರಾಮಚಂದ್ರನು ಮೀರಿಸಬೇಕು ಸುರೇಶ್ ಗೌಡ್ರ ಹುಲಿ ಕನಂಗ ನಾಗಮಂಗಲ ಹುಲಿನೂ ಮೀರಿಸ್ಬೇಕು ಎಲ್ಲರನ್ನೂ ಮೀರಿಸಿ ಮಳವಳಿನಲ್ಲಿ ಹೆಚ್ಚು ಸದಸ್ಯತ್ವವನ್ನು ತೊಗ ತಗೊಳ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಯುವ ನಾಯಕ ನಿಖಿಲ್ ಸ್ವಾಮಿ ಅವರು ನಿಮ್ಮನ್ನು ಉದ್ದೇಶಿಸಿ ಇವತ್ತು ಮಾತನಾಡ್ತಾರೆ ಅವ್ರ ಮಾತಿಗಾಗಿ ನೀವೆಲ್ಲ ಕಾಯ್ತಾ ಇದ್ದೀರಿ ಈಗಾಗ್ಲೇ ನೂರ ಐವತ್ತು ಪುಸ್ತಕ ಅಂದ್ರೆ ಎಷ್ಟು ಅಣ್ಣ ಮೆಂಬರ್ಶಿಪ್ ಅದು ಇದು ಇದು ಮೆಂಬರ್ಶಿಪ್ಪು ಅದಾಯಿತು ಅದು ಮಾಡಿಸಿದ್ದೀವಿ ಈಗ ಡಿಜಿಟಲ್ ಮೆಂಬರ್ಶಿಪ್ನ ತಾವೆಲ್ಲರೂ ಕೂಡ ಮಾಡಬೇಕು ಹೆಚ್ಚಿನ ಸಹಕಾರವನ್ನು ಕೊಡಬೇಕು ಅಂಥೇಳಿ ಕುಮಾರಣ್ಣನಿಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಿ ಇವತ್ತು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ಮಾವು ಬೆಳೆಗಾರರಿಗೆ ತಂಬಾಕು ಬೆಳೆಗಾರರಿಗೆ ಅಡಿಕೆ ಬೆಳೆಗಾರರಿಗೆ ವಿಶೇಷವಾದಂಥ ಪ್ಯಾಕೇಜನ್ನು ಕೊಡಿಸಿದ್ದಾರೆ ಇವತ್ತು ಅವರನ್ನು ನಾವು ನೆನೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಈ ಪಕ್ಷಕ್ಕೆ ನಿಖಿಲ್ ಕುಮಾರ್ ನನಗೆ ಶಕ್ತಿ ತುಂಬಿದ್ದೀರಿ ನಿಮ್ಮೆಲ್ರಿಗೂ ಕೂಡ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಧ್ಯಮದ ಸ್ನೇಹಿತರಿಗೂ ನಮಸ್ಕಾರ ಧನ್ಯವಾದಗಳು